ಸ್ವಲ್ಪ ವಿಡಿಯೋ ಮಾಡ್ರಿ.
ನಿನ್ನೆ ಮೊನ್ನೆ ಆ ನಮ್ಮ ಗಡ್ಡ ವಿಜಿ.
ದುಡ್ಡು ದುಡ್ಡು.
ಇಲ್ಲ, ಎಲ್ಲಿ ಹೇಳ್ತೀನಿ ಕೇಳ್ರಿ.
बोल रहे बोलते हैं। नहीं नहीं, चुप, ऐसा पूरा डीजल बाकी क्या भी नहीं हो, प्रीति की बात करेंगे। नहीं नहीं, वो प्रीति।
ತುಂಬ ಕನೆಕ್ಟೆಡ್ ಇದ್ದೀವಿ, ಅವರೆಲ್ಲರಿಗಿಂತ ಜಾಸ್ತಿ ನಾವು ಎಮೋಷ್ನಲ್ ಆಗಿದ್ದೀವಿ ಅನ್ನೋದು ತೋರಿಸ್ಬೇಕು ಅನ್ನೋದೊಂದು ಆಸೆ ಇತ್ತು. ನಾವಿಬ್ಬರು ಯಾವಾಗ ಮಾತಾಡಿದಾಗ ಮಲ್ಲು ಬ್ರದರ್ ಎಂಟ್ರಿ ಆದಾಗ ನನಗೆ ಲಿಟ್ರಲಿ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ನಮ್ಮವರೊಬ್ಬರು ಜಸ್ಟ್ ಲೈಕ್ ನಾನು ಸುದೀಪ್ ಸರ್ ಹತ್ರ ಒಂದು ಐದಾರು ಸಿನಿಮಾ ವರ್ಕ್ ಮಾಡಿದ್ದೆ, ಅವ್ರ ಥರ ಒಬ್ರು ಬಂದ್ರಲ್ಲ ಅಂತ ತುಂಬ ಖುಷಿ ಆಯ್ತು ನನಗೆ ಅದು.
ಹಿಂದೆ ಮುಂದೆ ಏನು ಯೋಚನೆ ಮಾಡೋದು, ನಮ್ಮವ್ವ ಅಂತೇಳಿ ಒಂದು ಸಪೋರ್ಟ್ ಮಾಡಿದ್ರೆ.
ಆದರೆ ನಮ್ಮ ಕಡೆ uttarkarnataka ಸೈಡ್ದು ಲ್ಯಾಂಗ್ವೇಜ್ ತೊಗೊಂಡು ಮಾಡಿದ್ರೆ ನಾಳೆ ಒಂದು ದಿವಸ ಬೆಂಗಳೂರಲ್ಲೂ ನಮ್ಮ ಲ್ಯಾಂಗ್ವೇಜ್ ಹೋಗುತ್ತೆ.
ಈ ಸಿನಿಮಾದಾಗ ನನಗೆ ಚಾನ್ಸ್ ಕೊಟ್ಟಿರೋಂಥ ಉಮೇಶ್ ಸರ್ಗಾಗಲಿ, ಮಲ್ಲೋನಾಗಲಿ, ನಾನು ಸದಾ ಯಾವತ್ತೂ ಚಿರಋಣಿಯಾಗಿರ್ತೇನೆ.
ಡಿಸ್ಟ್ರಿಬ್ಯೂಷನ್ ನಾವು ಮಾಡ್ತಾ ಇದ್ದೀವಿ ಹುಬ್ಳಿದವರೇ. ನಿನ್ನೆವರೆಗೆ ಅಂದರೆ ಇವರೆಲ್ಲ ಎಫರ್ಟ್ ಆದಮೇಲೆ ನಮ್ಮದೇ ಇರುತ್ತೆ.
ನಮ್ಮ ಸಿದ್ಧಾರೂಢ ಮೊಟ್ಟ ಮೊದಲಿಗೆ ನಮಸ್ಕರಿಸ್ತೇನೆ.
ಎಲ್ಲ ನೋಡಿ ಸರ್, ನೋಡಿ ಪರ್ಸ್ನಲಿ ಒಪಿನಿಯನ್ ಹೇಳಿ, ಆಮೇಲೆ ಒಂದಷ್ಟು ಜನರಿಗೆ ತಲುಪೋ ಥರದಲ್ಲೂ ಮಾಡಿ ಸರ್.
Thank you.
ಬರ್ರಿ ಸಂಜೂರ್ ಸರ್, ಬರ್ರಿ ಸರ್.
ಅವರ ಇನ್ನೊಬ್ರು ಬಂದ್ರು ಆಗಲೇ ಅಲ್ಲಿ ಅದ.
ನಮಸ್ಕಾರ ಎಲ್ರಿಗೂ. vidyaganesh ರಿಲೀಸ್ ಆಗೈತೆ ಆಲ್ರೆಡಿ. ಲವ್ ಸ್ಟೋರಿ ಜೊತೆಗೆ ಒಂದು ಸರ್ಕಾರಿ ಶಾಲೆಗಳನ್ನು ಒಂದು ಅರಿವು ಮೂಡಿಸುವಂಥ ಒಂದು ಪ್ರಯತ್ನ ಈ ಸಿನಿಮಾದಾಗೈತಿ.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಸುರಕ್ಷಾ, ನಾನು ಬೀದರವಳು. ಇದು ನಾನು ರಿಲೀಸ್ ಆಗ್ತಿರೋದು ಮೂರನೇ ಸಿನಿಮಾ.
ಆಗೈತ್ರಿ, ಬರ್ರಿ ಎಲ್ಲರೂ ಚಿತ್ರ ನೋಡಿ.
uttarkarnataka language cinema ಅಂದರೆ ನಮ್ಮ ಕುಟುಂಬ ಸಿನಿಮಾ ಅನ್ನಂಗಿರುತ್ತೆ.
ಏ ಸಂಜೋರ ಒಂದು ವಿಡಿಯೋ ರಾಜು ಮುಂದೆ ಬರ್ರಿ. ಶ್ರೀ ಬಸವೇಶ್ವರ ಖಾನಾವಳಿ ಹುಬ್ಬಳ್ಳಿ. ಹಾಂ, ಮುಂದೆ ಬರ್ರಿ. ಇದೆ ಬರ್ರಿ ಸರ್, ಇಲ್ಲಿ ಬರ್ರಿ ರಾಜು. ಏ ನಡೀತೈತ್ರಿ ಅಣ್ಣ. ಸ್ವಲ್ಪ ಸ್ವಲ್ಪ ಶ್ರೀ ಬಸವೇಶ್ವರ ಖಾನಾವಳಿ ಹೋಳಿಗೆ.
ಆರಾಮ
Team ಎಲ್ಲರೂ.
ಸರಿ ಅಣ್ಣ, ಸರಿ.
ತಡಿ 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 ತಡಿ.
Mallu Jamkhandi ವೇದಿಕೆಯತ್ತ ಬರ್ತಾ ಇದ್ದಾರೆ. ಅವರನ್ನ ಜೋರಾದ ಚಪ್ಪಾಳೆ ಮತ್ತು ಶಿಳ್ಳೆಗಳ ಮೂಲಕ ವೇದಿಕೆಯತ್ತ ನಾವು ಆಹ್ವಾನ ಮಾಡಿಕೊಳ್ಳೋಣ.
ನಮ್ಮ D C P sir ಇವತ್ತು ನಮ್ಮ ಜೊತೆ ಇದ್ದಾರೆ. ಇದೀಗ ಒಂದು ಬ್ಯೂಟಿಫುಲ್ ಆಗಿರುವಂತಹ ಸಿನಿಮಾ ಈಗ ವೇದಿಕೆ ಮೇಲೆ ಬರುತ್ತೆ.
ಅಂತಂದ್ರೆ ಲವ್ ಶುರು. ಏನಪ್ಪ ನಿನ್ ಲವ್ ಸ್ಟೋರಿ?
ಹೆಣ್ಮಕ್ಳು ಸೀಟ್ ಮೇಲೆ ಕುಂತಿರ್ಲ?
ರೊಕ್ಕ ಕೊಟ್ಟು ಬಂದಿರ್ತೀವಿ, ನಿಮ್ಮಂಗ್ ಪುಕ್ಸಟ್ ಬಂದಿರಂಗಿಲ್ಲ.
ರೊಕ್ಕ ಕೊಟ್ಟು ಸೀಟ್ ತಗೋಬಹುದು, ಸಂಸ್ಕಾರ ತಗೊಳಕ್ ಆಗಂಗಿಲ್ಲ.
ಎಸ್, ಲವ್ ಮಾಡತ್ತೀನಿ.
ಇವರು ಕೂಡ ವೇದಿಕೆ ಮೇಲೆ ಬರಲಿ. ಜೋರಾಗಿರುವಂತಹ ಚಪ್ಪಾಳೆ ಜೊತೆಗೆ
ಹೋಗು ನೀ ಇಂದ ಊರಲ್ಲಿ ಹೋಗ್ ಮುಂದ.
ವಿದ್ಯಾ ಗಣೇಶ್ ವೇದಿಕೆ ಮೇಲೆ ಬರಬೇಕು. ಉತ್ತರ ಕನ್ನಡದಲ್ಲಿ ನಟನೆಗೂ ಸೈ, ಅತ್ತ ಆಕ್ಟಿಂಗ್ಗೂ ಸೈ ಅಂತ ಹೇಳಿ ಪ್ರೂವ್ ಮಾಡಿರುವಂತಹ mallu jamkhandi ಇವರು ನಮ್ಮ ಜೊತೆ ಇದ್ದಾರೆ. ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಬರಲೇಬೇಕು. uttarkarnatakaದಲ್ಲಿ ಮೊದಲಿಗೆ mallu jamkhandi ಅವರು ನನ್ನಾಕಿ ಅನ್ನುವಂತಹ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿ ಪ್ರತಿ ಒಬ್ಬರ ಮನೆ ಮಾತಾಗಿದ್ದಾರೆ. ಇದೀಗ ವಿದ್ಯಾ ಗಣೇಶ್ ಅನ್ನುವಂಥ ಸಿನಿಮಾದ ಮುಖೇನ ಮಿಂಚ್ಲಿಕ್ಕೆ ರೆಡಿ ಆಗಿದ್ದಾರೆ. ಟೀಸರ್ ನೋಡುವಾಗಲೇ ಗೊತ್ತಾಯ್ತು ಸರ್, ಅದೆಷ್ಟೋ ಹುಡುಗರಿಗೆ ಆಸೆ ಇರುತ್ತೆ ಲವ್ you ಹೇಳ್ಬೇಕು ಅಂತ ಹೇಳಿ, ಆದ್ರೆ ಹೇಳಲ್ಲ. ಆದ್ರೆ ನಿಮ್ಮ ಸಿನಿಮಾದಲ್ಲಿ ಹೇಳಿಸ್ಬಿಟ್ಟಿದ್ದೀರಾ, ಸಖತ್ತಾಗಿದೆ ಅಂತ ಹೇಳಿ ಅನಿಸ್ತಾ ಇದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದೀರಾ ಸರ್. ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ, ಅದೆಷ್ಟೋ ನಿಮ್ಮ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಸರ್, ಒಂದೆರಡು ಮಾತನಾಡಬೇಕು.
ಮೊದಲನೇದಾಗಿ ಈ ವೇದಿಕೆ ಮೇಲೆ ನಿಂದ್ರಕ್ಕೆ ಬಹಳ ಖುಷಿ ಆಗತ್ತೆ. ಯಾಕಂದ್ರೆ ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೈತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದ. ಮೊದಲನೇ ಸಿನಿಮಾ ಭಾಳ ಸಪೋರ್ಟ್ ಮಾಡಿರಿ. ಯಾವ ಲೆವೆಲ್ಗೆ ಅಂದ್ರೆ ಈ uttarkarnataka ದವರು ತಲೆ ಕೆಟ್ಟ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ಲೆವೆಲ್ಗೆ. ಸೊ ಈ ಸಿನಿಮಾನು ಅಷ್ಟೇ ಚಂದಾಗೈತ್ರಿ vidyaganesh. ಈ cinema director Umesh Chandra sir, heroine ಅವರು ಸುಲಕ್ಷ ಖೈರ ಅವರು, ಆಮೇಲೆ ನಮ್ಮ ಆನಂದ್ ಆಕ್ಟ್ ಮಾಡ್ಯಾನ, ನಮ್ಮ ವಿಶಾಲ್ ಅದಾನ. ಇನ್ನು ಬೆಂಗಳೂರು ಟೀಮ್ ಐತ್ರಿ, ಭಾಳ ಚಂದ ಎಲ್ಲರೂ ಕೆಲಸ ಮಾಡ್ಯಾರ. ಒಂದು ಟೀಮ್ ಆಗಿ ಫ್ಯಾಮಿಲಿ ಥರ ವರ್ಕ್ ಮಾಡೀವಿ. ನೀವೆಲ್ಲರೂ ಥಿಯೇಟ್ರಿಗೆ ಬರ್ಬೇಕ್ರಿ, ಸಿನಿಮಾ ನೋಡ್ಬೇಕು. ಇಲ್ಲಿ ಹುಬ್ಳ್ಯಾಗ ಐತ್ರಿ ಸಿನಿಮಾ, ತಾವೆಲ್ಲರೂ ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇಡೀ ಚಿತ್ರತಂಡದ ಮೇಲೆ ಇರಲಿ. ಧನ್ಯವಾದ ಎಲ್ರಿಗೂ.
ಮ್ಯಾಮ್, ಎಲ್ಲರೂ ಕೂಡ ನಿಮ್ಮ ಮಾತಿಗಾಗಿ ಕಾಯ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ನಾವು uttarkarnataka ಭಾಷೆಯಲ್ಲೇ ನಮ್ಮದೇ ಭಾಷೆದಾಗ ಮೂವಿ ಮಾಡಿವಿ. ನೀವೆಲ್ಲರೂ ನೋಡ್ತೀರಲ್ಲ? ಇಲ್ಲಿ ರೂಪಂ ಥಿಯೇಟರಲ್ಲಿ ರಿಲೀಸ್ ಆಗೈತಿ. ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾ ನೋಡಿ. vidyaganesh ಹೆಂಗ್ ಕಾಣತ್ತಾರ ಸ್ಕ್ರೀನಲ್ಲೂ ಅಷ್ಟೇ ಚೆನ್ನಾಗಿ ತೋರ್ಸ್ಯಾರ ನಮ್ಮ ಡೈರೆಕ್ಟರ್ ಅವರು. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಬೆಳೆಸೋ ಜವಾಬ್ದಾರಿ ನಿಮ್ಮ ಕೈಯಾಗದ. ಸಿನಿಮಾ ನಾವು ಮಾಡೀವಿ, ಬೆಳೆಸ್ತೀರನ್ನೋ ನಂಬಿಕೆ ನಮ್ಗದ. Thank you.
Yes ma'am, thank you so much. ನಾನು ಕೇಳಲೇಬೇಕು, ನಾನು ಆಗಲೇ ಹೇಳಿದೆ mallu jamkhandi ಸರ್ ಹತ್ರ, ಹುಡುಗಿರು ಲವ್ you ಹೇಳಲಿಕ್ಕೆ ಆಚೆ ಈಚೆ ನೋಡ್ತಾರೆ, ಆದ್ರೆ ಈ ಸಿನಿಮಾದಲ್ಲಿ ಮ್ಯಾಮ್ ನೀವು ಲವ್ you ಹೇಳಿದಿರಾ. ಆ ಒಂದು ಸಣ್ಣ ಮೂಮೆಂಟ್ ಅನ್ನು ಇಲ್ಲೊಂದು ರೀಕ್ರಿಯೇಟ್ ಮಾಡಿದ್ರೆ ಸಾಕಾಗಿರುತ್ತೆ ಅಲ್ವಾ ಹುಬ್ಬಳ್ಳಿ? ಎಸ್ ಸರ್, ಅದೆಷ್ಟು ನಿಮ್ಮ ಅಭಿಮಾನಿಗಳಿದ್ದಾರೆ, ನಿಮ್ಮ ಹಾಸ್ಯಕ್ಕೆ ಬೋಲ್ಡ್ ಆಗಿದ್ದಾರೆ ಅದೆಷ್ಟು ಹುಡುಗಿರು. ನೀವು ಒಂದು ಡೈಲಾಗ್ ಹೇಳಲೇಬೇಕು ಮತ್ತೆ, ಇವತ್ತು ಹೋಗ್ಲಿಕ್ಕೆ ಇಲ್ಲ. ಇದು ನಮ್ಮ ಪುನೀತ ಕನ್ನಡಿಗೋಸ್ಕರ ಮಾಡ್ತಾ ಇರುವಂತ ಪಬ್ಲಿಕ್ ನೆಕ್ಸ್ಟ್ ಕಡೆಯಿಂದ ಲವ್ you ಹೇಳಿದ ತಕ್ಷಣ ಎಲ್ಲರೂ ಕೂಡ ಒನ್ ಟೂ ತ್ರೀ ಅಂತ ಕ್ಲಾಪ್ಸ್ ಹೊಡಿಬೇಕು. ಓಕೆ ಹುಬ್ಬಳ್ಳಿ ಮಂದಿ? ಎಸ್ ಮ್ಯಾಮ್.
ಅವ್ರು ಹೇಳ್ತಾರೆ, ನಾ ಸುಮ್ಮನೆ ನಿಂದಿರ್ತೇನೆ ರೀ. ಅದ್ರಾಗ ಹೆಂಗೆ ಸುಮ್ಮನೆ ಇರ್ತೇನೆ ಹಂಗ?
ಗಣೇಶ, ನೋಡಕ್ಕೂ ಚಂದ ಅದಿ, ಮಾತು ಚಂದ ಆಡ್ತಿ. ನನ್ಗೆ ನೀ ಅಂದ್ರೆ ಇಷ್ಟ. I love you.
ಭಾಳ ಖುಷಿ ಆತ್ರಿ ನಮ್ಮ ಈ ಕಾರ್ಯಕ್ರಮಕ್ಕೆ ಕರೆಸಿದಂತಹ ಅಣ್ಣಗಳಿಗೆ ತುಂಬ ಹೃದಯ ಧನ್ಯವಾದಗಳು. ಇದೇ ಇಪ್ಪತ್ತೊಂಬತ್ತು ನಮ್ಮ vidyaganesh ಸಿನಿಮಾ ರಿಲೀಸ್ ಆಗೈತ್ರಿ. ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲಿ ಇಲ್ಲೇ ರೂಪಂ ಥಿಯೇಟರ್ದಾಗ ಐತ್ರಿ. ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾ ನೋಡ್ರಿ. ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ್ ಸದಾ ಇರಲಿ. ಧನ್ಯವಾದಗಳು.
ಚಿತ್ರತಂಡದ ಅನ್ನದಾತ ಅಂತ ಹೇಳುವುದು ಪ್ರತಿಯೊಂದು ಕಲಾವಿದರಿಗೂ ಕೂಡ ಅನ್ನ ಕೊಟ್ಟವರು. ಸರ್, ಒಂದೆರಡು ಮಾತು ಮಾತಾಡಬೇಕು.
ಆ್ಯಕ್ಚುಲಿ ಮೇಡಮ್, ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಅನ್ನದಾತರು ಪ್ರೊಡ್ಯೂಸರು, ನಾವು ಅವ್ರ ಕೈ ಕೆಳಗೆ ಕೆಲಸ ಮಾಡುವಂಥ ಕೆಲಸಗಾರರು, ನಾನು ನಿರ್ದೇಶಕ ಅಷ್ಟೇ.
ಎಸ್ ಸರ್, ಅದೆಷ್ಟು ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ಹೇಳಿದೆ ಅನ್ನದಾತರು ಅನ್ನುವಂಥದ್ದು.
ಓಕೆ, Thank you, ಧನ್ಯವಾದ ಮೇಡಮ್. ಆ್ಯಕ್ಚುಲಿ ನಮ್ಮ ವಿದ್ಯಾ ಗಣೇಶ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ವಿಘ್ನ ವಿನಾಶಕ ಅಂತ ಫಸ್ಟ್ ಗಣೇಶನ ಪೂಜೆ ಮಾಡ್ತೀವಿ. ಸೊ ನಾವು ಗಣೇಶನ ಪೂಜೆ ಮಾಡ್ಕೊಂಡು ಹೊರಟಿದ್ವಿ, ಬಟ್ ಎಲ್ಲೋ ಒಂದು ಕಡೆ ಸಣ್ಣದಾಗಿ ಪವರ್ ಕಮ್ಮಿ ಇದೆ ಅಂತ ಅನ್ನಿಸ್ತು. ಸೊ ಆ ಪವರ್ ಕೊಡೋಕ್ಕೆ ಸ್ವತಃ ಪವರ್ ಸ್ಟಾರ್ ಪುನೀತ್ ಸರ್ ಈ ವೇದಿಕೆ ಕರೆಸಿದ್ದಾರೆ. ಒಂದ್ಸಲಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೆ ಪವರ್ ಸ್ಟಾರ್ ಸರ್ಗೆ ಸೂಪರ್. ಇವಾಗ ನಮ್ಮ ವಿದ್ಯಾ ಗಣೇಶ ಸಿನಿಮಾದಲ್ಲಿ ಒಂದು ಅಂಡರ್ ಕರೆಂಟ್ ಪವರ್ ಇದ್ದಂಗಿದೆ ಈಗ. ಸೊ ನಾವು ಯಾರಿಗೂ ಹೆದರೋ ಥರದಲ್ಲಿಲ್ಲ, ಯಾಕಂದ್ರೆ ಆ ಪವರ್ ಸ್ಟಾರ್ ಆಶೀರ್ವಾದದಿಂದ ನಮ್ಮ uttarkarnataka ದ ಹುಲಿ ಅಂತ ನೀವೆಲ್ಲ ಏನು ಕರಿತೀರೋ, so he is one and only ಹುಲಿ ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ನಮ್ಮ mallu jamkhandi. ಅವ್ರ ಹೀರೋ ಅನ್ನೋದಕ್ಕಿಂತ ನನಗೆ ಬ್ರದರ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅವರು ಈ ಸಿನಿಮಾ ತುಂಬ ಡೆಡಿಕೇಟ್ ಆಗಿ ವರ್ಕ್ ಮಾಡಿದ್ದಾರೆ. ಸ್ಕಿಟ್ಟಲ್ಲಿ ಏನು ನೋಡಿದ್ದೀರಾ ನೀವು, ಅದನ್ನು ಬಿಟ್ಟು ಬೇರೆ ಥರನೇ ಕಾಣಿಸ್ತಾರೆ ಅವ್ರು. ನೀವು ಆಲ್ರೆಡಿ ಟ್ರೇಲರಲ್ಲಿ ನೋಡಿರ್ಬೇಕು ತಾವೆಲ್ಲರೂ. ಅದರೊಟ್ಟಿಗೆ ತುಂಬ ಮುದ್ದಾಗಿ ಕಾಣಿಸಿದ್ದಾರೆ ನಮ್ಮ ನಾಯಕ ನಟಿ ವಿದ್ಯಾ ಅವರು. ಅಂದರೆ ಅವ್ರ ಹೆಸರು ಸುಲಕ್ಷ, ಸಿನಿಮಾದಲ್ಲಿ ವಿದ್ಯಾ ಅಂತ ಇದು ಇಟ್ಟಿದ್ವಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ ಪರ್ಫಾರ್ಮೆನ್ಸು. ಓವರ್ ಆಲ್ ಈಗೆಲ್ಲ ಇಲ್ಲಿ ನೋಡ್ತಿದ್ರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಆ ಚಿಕ್ಕ ಚಿಕ್ಕ ಮಕ್ಕಳ ಶಿಕ್ಷಣದ ಬಗ್ಗೆ ನಮ್ಮ ಸಿನಿಮಾ ಇದೆ. ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗಿ ನೋಡಿ. ಶಿಕ್ಷಣದ ವಿಚಾರನೇ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಮಲ್ಲು ಸರ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಕಾಮಿಡಿ ಲವ್ ಅಷ್ಟೇ ಇರುತ್ತೆ ಅಂತ. ಅದ್ರ ಜೊತೆಗೆ ಒಂದು ಮೆಸೇಜ್ ಓರಿಯೆಂಟೆಡ್ ಇದೆ. ಅವ್ರು ಯಾವಾಗಲೂ ಸಾಮಾಜಿಕ ಕಳಕಳಿಯಿಂದ ಚಿಕ್ಕ ಮಕ್ಕಳಿಗೆ ಹೆಂಗೆ ಆ ಒಂದು ಸಮಾಜದ ಬಗ್ಗೆ ವಿಶೇಷವಾಗಿ ಮೆಸೇಜ್ ಕೊಡ್ಬೇಕಂತಿದ್ದಾರೆ, ಅದೇ ಮೆಸೇಜ್ ನಮ್ಮ ಸಿನಿಮಾದಲ್ಲಿದೆ. ಸೊ ದಯವಿಟ್ಟು ತಾವೆಲ್ಲರೂ ನೋಡಿ, ಆ, ಎಲ್ಲರೂ ನೋ ನೋಡ್ತೀರಾ ಅಂತ ಭಾವಿಸ್ಕೊಂಡು, ಆಮೇಲೆ ಪುನೀತ್ ಸರ್ ಆಶೀರ್ವಾದ ನಮಗಿದೆ ಅನ್ನೋ ಒಂದು ಜೋಶಲ್ಲಿ ಈಗ ಇಲ್ಲಿಂದ ಹೊರಡ್ತೀವಿ. Thank you sir.
ಇದೀಗ ನಮ್ಮ ಹೋಲ್ ವಿದ್ಯಾ ಗಣೇಶ್ ಟೀಮ್ಗೆ ನಮ್ಮ ಪಬ್ಲಿಕ್ ನೆಕ್ಸ್ಟ್ ಕಡೆಯಿಂದ ಒಂದು ನೆನಪಿನ ಕಾಣಿಕೆ ಕೊಡ್ತಾ ಇದ್ದಾರೆ ನಮ್ಮ ಪಬ್ಲಿಕ್ ನೆಕ್ಸ್ಟ್ ನ ಫೌಂಡರ್ಸ್ ಆಗಿರುವಂತಹ ಮಂಜುನಾಥ್ ಸರ್, ಅದೇ ರೀತಿ ರಾಘವೇಂದ್ರ ಸರ್, ಅದೇ ರೀತಿ Vishal sir.
ಇನ್ನಷ್ಟು uttarkarnataka ದ ಕಲಾವಿದರು ಹೊರಗೆ ಬರಬೇಕು, ಇಲ್ಲೇನೋ ಒಂದೊಂದು ಇಂಡಸ್ಟ್ರಿ ಆಗಬೇಕು. ಅದೆಲ್ಲ ನಿಮ್ಮ ಆಶೀರ್ವಾದದಿಂದ ಆಗ್ತೈತಿ. ಆದಷ್ಟು ಲಘು. ಇಲ್ಲಿಂದ ದೊಡ್ಡ ನಮಸ್ಕಾರ ನಿಮ್ಗೆ. Thanks ಎಲ್ಲರಿಗೆ, ಧನ್ಯವಾದ.
Thank you so much, all the very best Vidyaganesh team ಅಂತ ಹೇಳ್ತಾ ಇದೀಗ ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಜೊತೆ ನಮ್ಮ ಜೊತೆ.